ಆ ಬಂಧುಗಳೇ, ನಾನೀಗ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸಮೀಪದಲ್ಲಿರ್ತಕ್ಕಂಥ ನಮ್ಮ ಕೌದಳ್ಳಿ ಗ್ರಾಮದ ಏನು ರಾಮಪುರ ರಸ್ತೆಯ ಪಕ್ಕದಲ್ಲಿ ಇಲ್ಲಿ ಒಂದು ದೊಡ್ಡಲ್ಲತ್ತೂರು ಅಂತಕ್ಕಂಥ ಒಂದು ಗ್ರಾಮ ಇದೆ. ಸೊ ಇಲ್ಲಿ ಒಂದು ತೋಟಕ್ಕೆ ಆಗಮಿಸಿದ್ದೀನಿ. ಸೊ ಈ ಒಂದು ತೋಟದಲ್ಲಿ ಏನೆಲ್ಲ ಬೆಳೆಗಳನ್ನು ಬೆಳೆದಿರ್ತಾರೆ ಅಂತಕ್ಕಂಥದ್ದನ್ನ ನಾನು ತೋರ್ಪಡಿಸ್ತೀನಿ. ಯಾಕೆಂದರೆ ನೀವು ಅನ್ಬೋದು, ಇದೇನು ಇದು ಗೊತ್ತಿರ್ತಕ್ಕಂಥ ವಿಚಾರ, ನೀ ಏನು ಅದರಲ್ಲೇನು ವಿಶೇಷತೆ ಇದೆ ಅಂತ ಅನ್ಬೋದು. ಸೊ ಇಲ್ಲಿ ಎಷ್ಟೊಂದು ತರಕಾರಿ ಮತ್ತು ಇನ್ನಿತರ ಪದಾರ್ಥಗಳನ್ನು ಬೆಳೆದಿದ್ದಾರೆ ಅಂದರೆ ನಿಜಕ್ಕೂ ಬಹಳ ಖುಷಿಯಾಗುತ್ತೆ. ಸೊ ಈ ರೀತಿ ಬೆಳೆಗಳು ರೈತರಿಂದ ನಮ್ಮ ಎಲ್ಲರಿಗೂ ಒಂದು ಏನೋ ಒಂದು ಊಟ ಉಪಚಾರಕ್ಕೆ ಎಲ್ಲದಕ್ಕೂ ಅನುಕೂಲವಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಈ ಒಂದು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ದಯವಿಟ್ಟು ಸಂಪೂರ್ಣ ವಿಡಿಯೋ ವೀಕ್ಷಣೆಯನ್ನು ಪಡೆಯಿರಿ. ಬಾ ಬ್ರದರು, ಏನಿದು? ಇದಿದು
ಇದು ನವಿಲ್ ಕೋಸು.
ಇದು ನವಿಲ್ ಕೋಸಾ?
ಹಾ,
ಅಂದರೆ ಇದು ದೊಡ್ಡದಾಗಬೇಕಲ್ಲ,
ಇದು ಎಲ್ಲ ಫೈನಲ್ ಸ್ಟೇಜಿಗೆ ಬಂದಿದೆ.
ಫೈನಲ್ ಸ್ಟೇಜ್ ಬಂದಿದೆಯಾ? ಹಾಂ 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 ಹಾಂ.
ಆ, ಎಲ್ಲ ಖಾಲಿ ಆಗಿದೆ, ಫೈನಲ್ ಸ್ಟೇಜಿಗೆ ಬಂದಿದೆ.
ಸೊ ಹಾಗೆ ಆ ಕಡೆ ಇದೇನಿದು?
ಆ ಕಡೆ ಇದು ಅಲಸಂದೆ.
ಇದು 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 ಅಳಸಂದೆ. ಓಕೆ, ಈಗ ಒಂದಾಯಿತು ನವಿಲು ಕೋಸು, ಅಳಸಂದೆ, ನೆಕ್ಸ್ಟು ಇದು ಅರಿಶಿನ.
ಅಲಸಂದೆ. ಆ, ನೆಕ್ಸ್ಟ್ ಅರಿಶಿನ,
ಅರಿಶಿನ ಮೂರಾಯಿತು. ಹ್ಞೂ, ಓಕೆ, ಬನ್ನಿ ಹಾಗೆ
ಬೀಟ್ರೂಟ್.
ಮೂರು.
ಇದೆಲ್ಲ ಫೈನಲ್ ಸ್ಟೇಜಿಗೆ ಬಂದಿದೆ ತರಕಾರಿಗಳು.
ಹೌದಾ? ಹಾಂ ಹಾಂ.
ಹಾ,
ಇದು ಬಂದು ಬೀಟ್ರೋಟು ನಾಲ್ಕು ನೋಡಿ, ನಾಲ್ಕು.
ಬೀಟ್ರೂಟ್ ಇದು. ಇಲ್ಲಿ ಕುಂಬಳಕಾಯಿ ಇತ್ತು, ಇವಾಗ ತಾನೇ ಉಲ್ಮೆ ಮಾಡ್ಬಿಟ್ಟು ಹೋಗಿದ್ದಾರೆ.
ಇದು ಕುಂ ಕುಂಬಳಕಾಯಿ ಬೆಳೆದಿದ್ರು ಇಲ್ಲಿ. ಸೊ ಹಾಗೆ ಇಲ್ಲಿ ಈಗ ನಾಲ್ಕು ತರಕಾರಿ ಪದಾರ್ಥಗಳನ್ನ ನಾವು ನೋಡ್ತಾ ಇದ್ದೀವಿ. ಸೊ ಹಾಗೆ ನಿರೀಕ್ಷಿಸಿ. ಸೊ ಇನ್ನೂ ಸಾಕಷ್ಟು ಇದೆ.
ಗೋರಿಕಾಯಿ, ಬೆಂಡೆಕಾಯಿ, ಕ್ಯಾರೆಟ್.
ಇದು ಹೂಕೋಸ, ಇದೇನಿದು? ಯಾ ನವಿಲು ಕೋಸ ಅಲ್ಲಿ.
ನವಿಲ್ ಕೋಸು ಅಲ್ಲೇ ತೋರ್ಸಿದ್ರಲ್ಲ ಅದು
ಹಾಂ, ಅದಲ್ಲ, ಸರಿ. ಇದು ಬಂದು ಬೆಂಡೆಕಾಯಿ ನೋಡಿ ಬಂಧುಗಳೇ, ಬೆಂಡೆಕಾಯಿ.
ಬೆಂಡೆಕಾಯಿ,
ಸೊ ಬೆಂಡೆಕಾಯಿ ಗಿಡ ನೋಡಿ ಒಂದೇ ಸಲ. ಸೊ ನಾವು ಕೆಲವರು ಸಾಮಾನ್ಯವಾಗಿ ನಾನೇ ನೋಡಿಲ್ಲ, ಯಾಕಂದರೆ ಎಲ್ಲ ತರಹದ ತರಕಾರಿಯ ಗಿಡಗಳು ನಾವೇ ವೀಕ್ಷಣೆಯನ್ನು ಪಡೆದಿಲ್ಲ.
ಗೋರಿಕಾಯಿ.
ಸೊ ಗೋರಿಕಾಯಿ ನೋಡ್ರಿ. ಹಾಂ, ಸೊ ಇದು ನಮ್ಮ ಬೆಟ್ಟದ ಶಂಕರಪ್ಪ ಅವರು ಲಾಸ್ಟ್ ಟೈಮು ಈ ಗೋರಿಕಾಯಿ ಅಂತಕ್ಕಂಥದ್ದು ಈ ಜಾಯಿಂಟ್ ಪೇಯ್ನು ಮತ್ತು ಇನ್ನಿತರ ಸಮಸ್ಯೆಗಳಿಗೆ ಇದು ತುಂಬ ಅನುಕೂಲವಾಗುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ನೀಡಿದರು. ಸೊ ಹಾಗೆ ಬೆಂಡೆಕಾಯಿಯು ಸಹ, ಬೆಂಡೆಕಾಯಿಯಿಂದ ಏನು ನಮಗೆ ಇರ್ತಕ್ಕಂಥ ಜಾಯಿಂಟ್ ಪೇಯ್ನ್ಗಳು ಅಂದರೆ ನಡು ನೋವು ಇರ್ಬೋದು, ಮತ್ತು ಬೆನ್ನು ಮೂಳೆ ನೋವುಗಳಿರ್ಬೋದು, ಅದಕ್ಕೆಲ್ಲ ಇದು ತುಂಬ ಉತ್ತಮವಾದ ಪದಾರ್ಥ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಿಳಿಸಿದರು. ಸೊ ಈ ಹಾಗೆ ಇಲ್ಲಿ ನಾವು ಬೆಂಡೆಕಾಯಿ ಮತ್ತು ಗೋರಿಕಾಯಿ ಎರಡು ವೀಕ್ಷಣೆಯನ್ನು ಪಡಿತಾ ಇದ್ದೀವಿ. ಹಾಗೆ ಬೊಮ್ಮ, ಇದು ಅಲಸಂದೆ ಅಲ್ವಾ?
ಇದು ಕ್ಯಾರೆಟ್.
ಕ್ಯಾರೆಟು, ಎಸ್ ನೋಡ್ರಿ ಕ್ಯಾರೆಟ್ ಇದು. ಒಂದು ಕಿತ್ಕೊಳ್ಳಿ ಬ್ರದರ್, ನೋಡೋಣ.
ಜಾಗ ಇಲ್ಲ, ಆ ಕಡೆ ಹೋಗ್ಬೇಕು.
ಆ ಕಡೆ ಹೋಗ್ಬೇಕಾ? ಓಕೆ ನೋಡ್ರಿ ಕ್ಯಾರೆಟ್ ಏನು ಸೂಪರ್ ಆಗಿದೆ.
ಕ್ಯಾರೆಟ್ ಕೀಳ ಎರಡು ಕ್ಯಾರೆಟ್ ಕೀಳು
ಹಾಂ, ಎಷ್ಟು ಅದ್ಭುತವಾಗಿದೆ.
ಕಿಲೋ ಕ್ಯಾರೆಟ್ ಅಲ್ಲಿ.
ಸೊ ಹೀಗೆ ನಮ್ಮ ಏನು ಈ ದೊಡ್ಡಲತ್ತೂರು ಗ್ರಾಮಕ್ಕೆ ಆಗಮಿಸಿದೆ. ಸೊ ಹಾಗೆ ಇಲ್ಲಿ ನಮ್ಮ ಬೆಟ್ಟದ ಸಂಕ್ರಪ್ಪ ಅವರ ಸಂಬಂಧಿಕರು, ಸರ್ ಬನ್ನಿ ಇಲ್ಲಿ ನಮ್ಮ ತೋಟ ಇದೆ ಅಂತ ಕರ್ಕೊಂಡು ಬಂದಿದ್ದಾರೆ. ಇಲ್ಲಿ ಇಲ್ಲಿ ಬರುತ್ತಮ್ಮ? ಓ ಅಲ್ಲಿ ಕಿತ್ಬಿಟ್ರಾ? ನೋಡಿ ಕ್ಯಾರೆಟ್ ಏನು ಸೂಪರ್ ಆಗಿದೆ. ಅಬ್ಬಾ, ವೆರಿ ನೈಸ್ ವೆರಿ ನೈಸ್. ಹಾಗೆ ಇನ್ನೇನಿದೆಯಪ್ಪ?
ಹಾ ಅಷ್ಟೇ.
ಅಷ್ಟೇ. ಹಾಂ ಬಂಧುಗಳೇ, ಏನು ಈ ಒಂದು ದೊಡ್ಡಲತ್ತೂರು ಯಾವ ತೋಟದಲ್ಲಿ?
ಇನ್ನು ಆ ತೋಟದಲ್ಲೆಲ್ಲ ಇದೆ ಕೊತ್ತಂಬರಿ ಸೊಪ್ಪು, ಪಕ್ಕದ ತೋಟ ಇದೆ ಅಲ್ಲಿ ಕೊತ್ತಂಬರಿ ಸೊಪ್ಪು, ಆಮೇಲೆ ಕೀರೆ ಸೊಪ್ಪು, ಆಮೇಲೆ ಪುದೀನ, ಹಾ
ಹಾಂ, ಕೊತ್ತಂಬರಿ ಸೊಪ್ಪು, ಹಾಂ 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 ಪುದೀನ, ಓಕೆ ಓಕೆ, ಹಾಂ ಹಾಂ ಎಲ್ಲ ಬೆಳಿತೀರಾ?
ಹಾ ಎಲ್ಲ ಪ್ರತಿಯೊಂದು ತರಕಾರಿನೂ ಸಿಗುತ್ತೆ ನಮ್ಮ ಹತ್ರ.
ಹಾಂ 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 super super super. So carrot ವೀಕ್ಷಣೆ ಪಡೆಯಿರಿ, ಎಷ್ಟು ಅದ್ಭುತವಾಗಿದೆ. ಹಾಂ, ಸೊ ನಮಗೆ ಗೊತ್ತಿಲ್ಲ, ಸಾಮಾನ್ಯವಾಗಿ ನಾವು ಸಿಟಿ ವಲಯದಲ್ಲಿ ಇರ್ತಕ್ಕಂಥವ್ರು. ಇದು ಮೂಲಂಗಿಯಾ?
ಹಾ ಮೂಲಂಗಿ ಖಾಲಿಯಾಗಿದೆ.
ಓ ಖಾಲಿನಾ?
ಹಾ.
ಓಕೆ ಓಕೆ, ಹಾಂ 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 ಮೂಲಂಗಿ ಗಿಡ. ಸಾಮಾನ್ಯವಾಗಿ ನಮಗೆ ಗೊತ್ತಿರಲ್ಲ ಈ ತರಕಾರಿ ಗಿಡಗಳು ಯಾವ ರೀತಿ ಇದೆ, ಅದನ್ನು ನಾವು ನೋಡಿರಲ್ಲ. ಆ್ಯಕ್ಚುಲಿ ನಾನು ಏನು ಈ ಒಂದು ಗೋರಿ ಗಿಡ ಸಹ ನೋಡಿಲ್ಲ. ಹಾಗೆ ಬೆಂಡೆಕಾಯಿ, ಈ ಒಂದು ಬೆಂಡೆಕಾಯಿ ಗಿಡ ಸಹ ನೋಡಿಲ್ಲ. ಹಾಗೆ ಕ್ಯಾರೆಟ್ ಗಿಡನೂ ಸಹ ನೋಡಿಲ್ಲ. ಸೊ ತಾವು ವೀಕ್ಷಣೆ ಮಾಡಿ. ಸೊ ಇದು ಬೆಂಡೆಕಾಯಿ, ಹಾಗೆ ಇದು ಬಂದು ಗೋರಿಕಾಯಿ ನೋಡ್ರಿ. ಹಾಂ, ಬೆಂಡೆಕಾಯಿ ಗಿಡ ಹೇಗಿದೆ. ಹಾಂ, ಸೊ ಇದು ಗೋರಿಕಾಯಿ ಗಿಡ ನೋಡಿ, ಈ ಥರ ಎಲೆ ಇದೆ ನೋಡ್ರಿ. ನೋಡಿ ಇದು ಗೋರಿಕಾಯಿ. ಸೊ ಇದು ಬೆಂಡೆಕಾಯಿ ನೋಡ್ರಿ, ಇದು ಬೆಂಡೆಕಾಯಿ ಗಿಡ ಎಷ್ಟು ಅದ್ಭುತವಾಗಿದೆ. ಬೆಂಡೆಕಾಯಿ ನೋಡಿ ಮೇಲೆ. ಹಾಂ, ಸೊ ಇದು ಜಾಯಿಂಟ್ ಪೈನ್ಗೆ ತುಂಬ ಒಳ್ಳೆಯದು ಅಂತಕ್ಕಂಥ ಒಂದು ಮಾಹಿತಿನ ನಮ್ಮ ಬೆಟ್ಟದ ಸಂಕ್ರಪ್ಪ ಅವರು ತಿಳಿಸಿರ್ತಾರೆ. ಸೊ ಹಾಗೆ ಇದು ಬಂದು ಮೂಲಂಗಿ, ಹಾಗೆ ಇದು ಬಂದು ಕ್ಯಾರೆಟ್ ನೋಡಿ. ಕ್ಯಾರೆಟ್ ಗಿಡ ನೋಡಿ ಹೆಂಗಿದೆ, ಒಂಥರ ಹಸಿ ಹಚ್ಚ ಹಸಿರಿನಿಂದ ಕೂಡಿದೆ, ಬಹಳ ಅದ್ಭುತವಾಗಿದೆ. ಸೊ ನಾವು ನೋಡಿಲ್ಲ ಬಂಧುಗಳೇ, ಆದ್ದರಿಂದ ನಾನು ಇದು ಒಂಥರ ನನಗೆ ನನಗೆ ವಿಶೇಷವಾದ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾವು ಈ ಥರ ಗಿಡಗಳು ನೋಡಿಲ್ಲ, ಆದ್ದರಿಂದ ಇದೊಂದು ವಿಶೇಷವಾದ ವಿಡಿಯೋ ಅಂತ ನನಗೆ, ವಿಶೇಷವಾಗಿ ನನಗೆ. ಸೊ ತಮಗೆ ಯಾವ ಥರ ಏನು ಅಂತ ಗೊತ್ತಿಲ್ಲ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ನಮ್ಮ ರೈತ ಬಾಂಧವರಿಗೆ ಒಂದು ಲೈಕ್ ಕೊಟ್ಟು, ಒಂದು ಕಮೆಂಟ್ ಹಾಕಿ, ಶೇರ್ ಮಾಡಿ ಸಹಕರಿಸಿ. ಧನ್ಯವಾದಗಳು.